ಬಾದಾಮಿಯ ಸೈಕಲ್ ಶಾಪ್ ಒಂದರಲ್ಲಿ ಗ್ಯಾಸ್ ಬ್ಲಾಸ್ಟ್ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಅಕ್ರಮ L P G gas filling ಅಡ್ಡೆಗಳ ಮೇಲೆ ದಾಳಿ ಕೂಡ ನಡೆದಿದೆ. ನೋಡಿ, ಸಿಲಿಂಡರ್ ಬಳಕೆ ಅಂದಾಗ ಬಹಳ ಎಚ್ಚರದಿಂದ ಇರಬೇಕಾಗತ್ತೆ. ನೋಡಿ, ಇಲ್ಲಾಗಿರುವಂಥ ಘಟನೆಯನ್ನು ಗಮನಿಸಿ. ಬಾದಾಮಿಯ ಸೈಕಲ್ ಶಾಪ್ನಲ್ಲಿ ಗ್ಯಾಸ್ ಬ್ಲಾಸ್ಟ್ ಆಗಿದೆ. ಅಗ್ನಿಶಾಮಕ, ಖಾಕಿ, ಆಹಾರ ಇಲಾಖೆ ಜಂಟಿ ಆಪರೇಷನ್ನ ಈ ಸಂದರ್ಭದಲ್ಲಿ ನಡೆಸಿದೆ. ನೋಡಿ, ಬಾಗಲಕೋಟೆಯ ಎರಡು ಕಡೆಗಳಲ್ಲಿ ಏಕಕಾಲದಲ್ಲಿ ದಾಳಿಯನ್ನು ನಡೆಸಿರೋದು. ಅಕ್ರಮವಾಗಿ ಸಂಗ್ರಹಿಸಿ ಇಟ್ಟಿರ್ತಾರೆ ಐವತ್ತೆಂಟು ಎಲ್ ಪಿ ಜಿ ಸಿಲಿಂಡರ್, ಅದನ್ನು ಜಪ್ತಿ ಮಾಡಲಾಗಿದೆ. ಬಾಗಲಕೋಟೆ, ನವನಗರ ಠಾಣೆಗಳಲ್ಲಿ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ. ಅಕ್ರಮವಾಗಿ L P G gas filling ಅಡ್ಡೆಗಳ ಮೇಲೆ ಏಕಕಾಲದಲ್ಲಿ ಹಲವು ಕಡೆ ದಾಳಿಯನ್ನು ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ಎರಡು ಕಡೆ ದಾಳಿಯನ್ನು ಮಾಡಿರುವುದು. ಅಕ್ರಮವಾಗಿ ಐವತ್ತೆಂಟು ಎಲ್ ಪಿ ಜಿ ಸಿಲಿಂಡರನ್ನು ಸಂಗ್ರಹಿಸಿ ಇಟ್ಟಿರ್ತಾರೆ, ಆ ಅಡ್ಡೆಗಳ ಮೇಲೆ ಆಗಿರುವಂತಹ ದಾಳಿ ಇದು. ಬಾಗಲಕೋಟೆ ನವನಗರ ಠಾಣೆಯಲ್ಲಿ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ. ಅಗ್ನಿಶಾಮಕ, ಖಾಕಿ, ಆಹಾರ ಇಲಾಖೆ ಜಂಟಿ ಆಪರೇಷನ್ ಮಾಡಿದೆ. ನೋಡಿ, ಅಕ್ರಮ ಅಡ್ಡೆಗಳು ಹೆಚ್ಚಾಗ್ತಾ ಇದ್ದಾವೆ. ಕಾರಣ ಗೊತ್ತಿಲ್ಲ, ಬಟ್ ಬಹುತೇಕ ಎಲ್ಲ ಕಡೆ ಅಕ್ರಮ, ಕಲಬೆರಕೆ ಇಂಥ ಘಟನೆಗಳು ನಡೀತಾನೆ ಇದ್ದಾವೆ. ಅದಕ್ಕಿದು ಮತ್ತೊಂದು ಉದಾಹರಣೆಯಷ್ಟೇ. ನೋಡಿ, ಐವತ್ತೆಂಟು ಸಿಲಿಂಡರ್ಗಳನ್ನು ಅಕ್ರಮವಾಗಿ ಇಲ್ಲಿ ಇಡಲಾಗಿದೆ, ಅದನ್ನು ನೀವು ಗಮನಿಸ್ತಾ ಇದ್ದೀರಿ. ಅಂಥ ಅಡ್ಡೆಗಳ ಮೇಲೆ ಪೊಲೀಸ್ ಇಲಾಖೆ ನಡೆಸಿರುವಂತಹ ದಾಳಿ ಇದು. ಅವೆಲ್ಲವನ್ನ ಕೂಡ ಜಪ್ತಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗ್ಯಾಸ್ ಒಂದು ಸ್ಫೋಟವಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ.
ಹಾಂ, ಕಮರ್ಷಿಯಲ್ ಸಿಲಿಂಡರ್ಸ್ ಅವು.
ಅವೆಲ್ಲ ಗೋಲ್ ಗ್ಯಾಸ್ನ
ಇಲ್ಲ, ಅದ್ರಾಗ ಅದ್ರಾಗ ಬೇರೆನೂ ಅದಾವು ಚೇಂಜಸ್. ಹಾಂ, ಕಮರ್ಷಿಯಲ್ ಸಿಲಿಂಡರ್ಸ್ ಅವು.
ಅವೆಲ್ಲ ಗೋಲ್ ಗ್ಯಾಸ್ನ.
ಇಲ್ಲ, ಅದ್ರಾಗ ಅದ್ರಾಗ ಬೇರೆನೂ ಅದಾವು ಚೇಂಜಸ್.